ಸಿಲಿಕಾನ್ ಸಿಟಿಯಲ್ಲಿ ಬ್ಯಾಸ್ಟಿನ್ ಪಬ್ ಆಡಿದ್ದೇ ಆಟ, ಮಾಡಿದ್ದೇ ಪಾರ್ಟಿ. ಈ ಬ್ಯಾಸ್ಟಿನ್ ಪಬ್ ಇದುವರೆಗೂ ಒಂದೇ ಒಂದು ಇದ್ರ ಮೇಲೆ ಎಫ್ I R ಆಗಿರ್ ಆಗಿರ್ಲಿಲ್ಲ. ಇದುವರೆಗೂ ಕೂಡ ಬ್ಯಾಸ್ಟಿನ್ ಪಬ್ ಮೇಲೆ ಯಾರೂ ಕೂಡ ಕ್ರಮವನ್ನ ತಗೊಳ್ಳೋಕೆ ಆಗಿರ್ಲಿಲ್ಲ. ಮೊನ್ನೆ ಕಾನೂನು ಉಲ್ಲಂಘಿಸಿದ್ಕೆ ಜೆಟ್ಲಾಗ್ ಪಬ್ ನ ಕ್ಲೋಸ್ ಮಾಡಿಸಿದ್ರು. ಮಧ್ಯರಾತ್ರಿ ಒಂದು ಗಂಟೆ ಮಧ್ಯದಲ್ಲಿ ಬಳಿಕ, ಅಂದ್ರೆ ಒಂದು ಗಂಟೆ ಅವಧಿಯ ಮೀರಿ ಮದ್ಯ ಮಾರುವಂತಿಲ್ಲ, ಯಾರಿಗೂ ಕೊಡುವಂತಿಲ್ಲ. ಈ ಕಾನೂನು ಉಲ್ಲಂಘಿಸಿದ್ಕೆ ಜಟ್ಲಾಗಿಗೆ ಹದಿನೈದು ದಿನ ಬಾಗ್ಲು ಹಾಕ್ಸಿದ್ರು. ಆದ್ರೆ ಒಂದು ಗಂಟೆ ಬಳಿಕವೂ ಡ್ರಿಂಕ್ಸ್ ಕೊಟ್ಟು ಬ್ಯಾಸ್ಟಿನ್ ಪಬ್ ಮೇಲೆ ಕ್ರಮ ಆಗಿಲ್ಲ. ಎಕ್ಸೈಸ್ ಇಲಾಖೆಯ ಹಿರಿಯ ಅಧಿಕಾರಿಯೇ ಓನರ್ ಆಗಿರೋದ್ರಿಂದ ಆಕ್ಷನ್ ಇಲ್ಲ. ಬ್ಯಾಸ್ಟಿನ್ ಪಬ್ ವಿರುದ್ಧ ಕ್ರಮ ತಗೊಳ್ಳೋಕೆ ಆ ಆಫೀಸರ್ಸ್ ಬಿಟ್ಟಿರ್ಲಿಲ್ಲ. ನೆಪ ಮಾತ್ರಕ್ಕೆ ಪೊಲೀಸರು ಕೇಸ್ ದಾಖಲಿಸಿದ್ರು. ಆದ್ರೆ ಈಗ ಅಸಲಿ ಸಂಕಷ್ಟ ಶುರು. ಇನ್ಕಮ್ ಟ್ಯಾಕ್ಸ್ ಬಂದಿದೆ, ಇಡಿ ಇಲಾಖೆ ಕೂಡ ಎಲ್ಲಾ ಮಾಹಿತಿ ಸಂಗ್ರಹಿಸ್ತಾ ಇದೆ. ಸದ್ಯದಲ್ಲೇ ಎಕ್ಸೈಸ್ ಇಲಾಖೆಯ ಹಿರಿಯ ಅಧಿಕಾರಿಗಳು ಜೈಲ್ಗೆ ಹೋಗುವುದು ಫಿಕ್ಸ್. ನಾವು ಒಂದೆರಡು ದಿನಗಳಲ್ಲಿ ಎಕ್ಸೈಸ್ ಇಲಾಖೆಯ ಅಧಿಕಾರಿಯ ಹೆಸರು ಹೇಳ್ತೀವಿ. ಬಿಟಿವಿಯಲ್ಲಿ ಆ ಅಧಿಕಾರಿಯ ಬಗ್ಗೆ ದಾಖಲೆಗಳ ಸಮೇತ ಬಹಿರಂಗ ಮಾಡ್ತೀವಿ. ಇಷ್ಟರಲ್ಲೇ ಬೆಂಗಳೂರಿನ ಬ್ಯಾಸ್ಟಿನ್ ಪಬ್ ಕ್ಲೋಸ್ ಆಗೋದು ಶತಸಿದ್ಧ. ಪಬ್ನ ಪಾರ್ಟ್ನರ್ಗಳು ಜೈಲ್ ಸೇರ್ತಾರೆ, ಇಲ್ಲಿನ ದಂಧೆಗಳು ಹೊರ ಬರುತ್ತೆ. ಬ್ಯಾಸ್ಟಿನ್ ಪಬ್ನ ಸಿಸಿಟಿವಿ ಫೋಟೇಜ್ ಕಲೆಕ್ಟ್ ಮಾಡ್ತಿರೋ I T ಅಧಿಕಾರಿಗಳು, ಬೇನಾಮಿ ಓನರ್ ಜೈಲಿಗೆ ಹೋದ್ರೆ ಇಲ್ಲಿನ ಪೊಲೀಸರಿಗೂ ಕೂಡ ಸಂಕಷ್ಟ ಫಿಕ್ಸ್. ಎಸ್, ಯಾಕೆ ಬ್ಯಾಸ್ಟಿನ್ ಪಬ್ ಏನಪ್ಪಾ ಇದು, ಇದ್ರ ಹಣೆ ಬರ ಏನು? ಒಂದ್ ಗಂಟೆ ಆದ್ರೂ ಕೂಡ ಅವಧಿಗೂ ಮೀರಿ ಕೂಡ, ಅಂದ್ರೆ ಟೈಮ್ ಆದ್ಮೇಲೂ ಕೂಡ ಇವರು ಡ್ರಿಂಕ್ಸ್ ನ ಸಪ್ಲೈ ಮಾಡ್ತಾರೆ. ಅಲ್ಲಿ ಪಾರ್ಟಿಗಳಾಗುತ್ತೆ, ಅಲ್ಲಿ ಡ್ರಗ್ಸ್ ತಗೊಂತಾರೆ, ಅಲ್ಲಿ ಇನ್ನೊಂದೇನೋ ರೌಡಿಸಮ್ ಆಗುತ್ತೆ, ರೌಡಿಗಳು ಬಂದು ಅಡ್ಡೆ ಮಾಡ್ಕೊಂಡು ಪಾರ್ಟಿಯನ್ನ ಮಾಡ್ತಾರೆ. ಯಾಕಪ್ಪ ಇದು ಬ್ಯಾಸ್ಟಿನ್ ಪಬ್ ಮೇಲೆ ಹಾಗಾದ್ರೆ ಕ್ರಮ ಯಾಕೆ ತಗೊಳಲ್ಲ, ಏನಿದು ಕಾರಣ ಅಂತ ನೋಡಿದ್ರೆ ಇದ್ರ ಹಿಂದೆ ಇರೋರು ಬೇರೆ ಯಾರೂ ಅಲ್ಲ, ಮಹಾನುಭಾವರು ಎಕ್ಸೈಸ್ ಡಿಪಾರ್ಟ್ಮೆಂಟ್ ನ ಹಿರಿಯ ಅಧಿಕಾರಿಗಳು. ಸೊ ಇವರ ಕೃಪಾ ಕಟಾಕ್ಷದಿಂದ ಒಂದು ಕೇಸು ಫೈಲ್ ಆಗಿಲ್ಲ. ಪೊಲೀಸರು ನೆಪ ಮಾತ್ರಕ್ಕೆಲ್ಲ ಒಂದ್ ಕೇಸ್ ಫೈಲ್ ಮಾಡಿದ್ರು, ಅಲ್ಲಿ ಡಮಾರ್ ಅನ್ಸಿದ್ರು. ಸೊ ಇದೇ ಜಟ್ಲಾಗು ಆ ಅವಧಿಗೂ ಮೀರೇನು ಇರ್ಲಿಲ್ಲ. ಒಂದ್ಸರಿ ಏನೋ ಆಗಿದ್ಕೆ ಹದಿನೈದು ದಿನ ಬಂದ್ ಮಾಡಿಸಿದ್ರಿ, ಯಾಕ್ರಿ ಬ್ಯಾಸ್ಟಿನ್ ಪಬ್ ಬಂದ್ ಮಾಡಿಸ್ಲಿಲ್ಲ? ಸೊ ಈಗ ಸರಿಯಾಗೇ ಆಯ್ತು ಬಿಡಿ. ಸೊ ಬ್ಯಾಸ್ಟಿನ್ ಪಬ್ ವಿರುದ್ಧ ಕ್ರಮ ತಗೊಳ್ಳೋಕೆ ಈಗ ಮುಂದಾಗಿದ್ದಾರೆ. ಇಡಿ ಇಲಾಖೆಗಳು ಇಲಾಖೆಯವರು ಮಾಹಿತಿ ಸಂಗ್ರಹಿಸ್ತಾ ಇದ್ದಾರೆ. I T ಅಧಿಕಾರಿಗಳು ಕೂಡ ಸೊ ಅಲ್ಲಿ ಮಾಹಿತಿಗಳನ್ನ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಸಿ ಸಿ ಟಿವಿ ಫೋಟೇಜ್ನ ಕಲೆಕ್ಟ್ ಮಾಡ್ತಿದ್ದಾರೆ I T ಅಧಿಕಾರಿಗಳು. ಸೊ ಇನ್ನೇನು ಇನ್ನೊಂದು ಎರಡು ಮೂರು ದಿನದಲ್ಲಿ ನಾವು ಕೂಡ ಆ ಎಕ್ಸೈಸ್ ಇಲಾಖೆಯ ಹಿರಿಯ ಅಧಿಕಾರಿಗಳು ಯಾರು, ಏನು ಅವರ ಇಂಚಿಂಚು ಮಾಹಿತಿನ ನಾವು ನಿಮಗೆ ರಿವೀಲ್ ಮಾಡ್ತೀವಿ. ಸೊ ದಾಖಲೆಗಳ ಸಮೇತ ರಿವೀಲ್ ಮಾಡ್ತೀವಿ.